Hi friend, welcome to Swathi Swagg. ನಾನು ನಿಮ್ಮ ಸ್ವಾತಿ. ಇವತ್ತು ನಾನು ನಿಮಗೆ ಕರಾವಳಿಯಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡುವಂತಹ ಒಣ ಚಟ್ಲೆಯ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದಂತ ತಿಳಿಸಿಕೊಡ್ತೆ. ಇದನ್ನು ನಾವು ಎರಡು ವಿಧಗಳಲ್ಲಿ ಮಾಡುತ್ತೆ. ಒಂದು ಒಣ ಮೆಣಸು ಬರುತ್ತಲ್ಲ, ಕೆಂಪು ಕಲರ್ ಒಣಗಿದ ಮೆಣಸು, ಆ ಮೆಣಸಲ್ಲಿ ಮಾಡುತ್ತೆ. ಇನ್ನೊಂದು ಈ ಗಾಂಧಾರಿ ಮೆಣಸು ಅಥವಾ ಇದರೊಳಗೆ ಇನ್ನೊಂದು ಹಸಿರು ಕಲರ್ ಮೆಣಸು ಬರುತ್ತೆ, ಚೂರು ಮೆಣಸು ಅಂತ, ಅದರೊಳಗೆ ಕೂಡ ಈ ಚಟ್ನಿ ಪುಡಿಯನ್ನು ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡೂ ವಿಧವಾದ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೆ. ನಾನು ಮೊದಲನೇದಾಗಿ ಒಣ ಚಟ್ಲೆಯನ್ನು ಪೇಟೆಯಿಂದ ತಂದು ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಅದರ ಕಸನೆಲ್ಲ ಹೆಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈ ಒಣ ಚಟ್ಲೆಯನ್ನು ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೆ. ನಾನಿದು ಎರಡು ಚಟ್ನಿಗೆ ಒಟ್ಟಿಗೆ ಸೇರಿಸಿ ಒಂದು ಅರ್ಧ ಸೇರಾಗುವಷ್ಟು ಒಣ ಚಟ್ಲೆಯನ್ನು ತೊಗೊಂಡಿದ್ದೆ. ಇದನ್ನು ಸಣ್ಣ ಉರಿಯಲ್ಲೇ ಸರಿಯಾಗಿ ಫ್ರೈ ಮಾಡ್ಕೊಬೇಕು. ಅದನ್ನು ಸಣ್ಣ ಉರಿಯಲ್ಲಿ ಫ್ರೈ ಮಾಡೋದ್ರಿಂದ ಅದು ತುಂಬ ರೋಸ್ಟ್ ಆಗುತ್ತೆ, ಇಲ್ಲದೇ ಇದ್ದರೆ ರೋಸ್ಟ್ ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ಫ್ರೈ ಆದ ಚಟ್ಲೆ ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಕಲ್ಲನ್ನು ತಗೊಂಡು ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ಇದರಿಂದ ಅದರಲ್ಲಿರೋ ವೇಸ್ಟ್ ಅಂಶಗಳುಂಟಲ್ಲ, ತಲೆಯ ಭಾಗ, ಮುಳ್ಳಿನ ಅಂಶ ಅದೆಲ್ಲ ಕಟ್ಟಾಗುತ್ತೆ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ನಂತರ ಅದನ್ನು ಸ್ವಲ್ಪ ಅಲ್ಲಾಡಿಸಿ ಮೇಲಿನ ಚಟ್ಲೆಯನ್ನು ತೆಗೆದಿಟ್ಕೊಬೇಕು, ಅಡಿಯ ಭಾಗವನ್ನು ಎಸಿಬೇಕು. ಫ್ರೆಂಡ್ಸ್, ನಾನೀಗ ಮೊದಲನೇದಾಗಿ ಗಾಂಧಾರಿ ಮೆಣಸಲ್ಲೇ ಹೇಗೆ ಚಟ್ನಿ ಪುಡಿ ಮಾಡೋದಂತ ತಿಳಿಸ್ಕೊಡ್ತೆ. ಈ ಗಾಂಧಾರಿ ಮೆಣಸು ತುಂಬ ಖಾರ ಇರುತ್ತೆ. ನಾನು ಒಂದು ಹತ್ತರಿಂದ ಹನ್ನೆರಡು ಗಾಂಧಾರಿ ಮೆಣಸನ್ನು ತೊಗೊಂಡಿದ್ದೆ. ಒಂದು ಐದಾರು ಏಳು ಎಸ್ಲು ಬೆಳ್ಳುಳ್ಳಿ ಹಾಗೆ ಚಿಕ್ಕ ಹುಳಿಯನ್ನು ತೊಗೊಂಡು ಸರಿಯಾಗಿ ಜಜ್ಕೊಬೇಕು. ನಿಮ್ಮ ಹತ್ರ ಅರಿಯೋ ಕಲ್ಲು ಇಲ್ಲದೇ ಇದ್ದರೆ ಇದನ್ನು ಮಿಕ್ಸಿಯಲ್ಲಿ ಕೂಡ ಮಾಡ್ಕೊಳ್ಬೋದು, ಬಟ್ ಕಲ್ಲಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಅರ್ಧ ಕಡೆ ಕಾಯಿ ಹಾಕಿ ಸರಿಯಾಗಿ ಜಜ್ಜಬೇಕು. ಕಾಯಿ ಮತ್ತು ಮೆಣಸು ಮಿಕ್ಸ್ ಆದಮೇಲೆ ಮೊದಲೇ ತೆಗೆದಿಟ್ಟ ಚಟ್ಲೆಯನ್ನು ಹಾಕ್ಕೊಬೇಕು. ಈ ರೀತಿ ಕಾಯಿ, ಚಟ್ಲೆ ಮತ್ತು ಮೆಣಸು ಸರಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನಾವು ಹೆಚ್ಚಿದ ಹಸಿ ನೀರುಳ್ಳಿ ಜೊತೆ ಬೇಕಾದರೆ ತಿನ್ಬೋದು, ಬಟ್ ಈಗನೇ ಮಿಕ್ಸ್ ಮಾಡಿಟ್ಟರೆ ಅದು ಹಾಳಾಗುತ್ತೆ. ಹಾಗಾಗಿ ತಿನ್ನುವಾಗ ಹಸಿ ನೀರುಳ್ಳಿಯನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲದೇ ಇದ್ದರೆ ಹಸಿ ಮೆಣಸಲ್ಲಿ ಕೂಡ ಮಾಡ್ಕೊಳ್ಬೋದು. ಇದನ್ನು ಫ್ರಿಜ್ಜಲ್ಲಿಟ್ಟರೆ ಒಂದು ಹತ್ತು ದಿನಗಳ ಕಾಲ ಹಾಳಾಗದೆ ಅಂತ ಇಡ್ಬೋದು. ಹದಿನೈದರಿಂದ ಇಪ್ಪತ್ತು ಬ್ಯಾಡಿಗೆ ಮೆಣಸನ್ನು ತೊಗೊಂಡಿದ್ದೆ. ಇದು ಖಾರ ಕಡಿಮೆ ಇರುತ್ತೆ. ಖಾರ ಇದ್ದ ಮೆಣಸಾದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಇದನ್ನು ಚಿಕ್ಕ ಉರಿಯಲ್ಲೇ ಸರಿಯಾಗಿ ಫ್ರೈ ಮಾಡ್ಕೊಬೇಕು ಈ ರೀತಿ.
ಇದು ಚೆನ್ನಾಗಿ ಫ್ರೈ ಆಗಿತ್ತು. ಈಗ ರುಬ್ಬುವ ಕಲ್ಲನ್ನು ಚೆನ್ನಾಗಿ ವಾಶ್ ಮಾಡಿ ಡ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಫ್ರೈ ಮಾಡಿಟ್ಟ ಒಣಮೆಣಸನ್ನು ಹಾಕ್ಕೊತಾ ಇದ್ದೆ. ನಿಮ್ಮ ಹತ್ರ ರುಬ್ಬೋ ಕಲ್ಲು ಇಲ್ಲದೇ ಇದ್ದರೆ ಗ್ರೈಂಡರ್ ಅಥವಾ ಮಿಕ್ಸಿಯಲ್ಲಿ ಕೂಡ ಮಾಡ್ಬೋದು. ಬಟ್ ರುಬ್ಬೋ ಕಲ್ಲಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ರುಬ್ಬೋ ಕಲ್ಲು ಇಲ್ಲ ಅನ್ನೋ ರೀಸನಿಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಈ ಬಜ್ಜಿಯನ್ನು ಮಾಡಿದ್ದೆ. ಮೆಣಸನ್ನು ಚೆನ್ನಾಗಿ ಕುಟ್ಟಿ ಪೌಡರ್ ಮಾಡ್ಕೊಬೇಕು. ನಾವು ಮೆಣಸನ್ನು ಸರಿಯಾಗಿ ಫ್ರೈ ಮಾಡೋದಿದ್ದರೆ ಅದನ್ನು ಈಸಿಯಾಗಿ ಕುಟ್ಬೋದು. ನೋಡಿ, ಈಗ ಚೆನ್ನಾಗಿ ಪೌಡರ್ ಆಗಿತ್ತು. ಇದಕ್ಕೆ ನಾವು ಒಂದು ಲಿಂಬು ಗಾತ್ರದಷ್ಟು ಹುಳಿಯನ್ನು ಹಾಕ್ಕೊಬೇಕು. ಆಮೇಲೆ ಈ ಖಾರದ ಪುಡಿ ಜೊತೆ ಹುಳಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಹತ್ತು ಹನ್ನೆರಡು ಎಸ್ಲು ಬೆಳ್ಳುಳ್ಳಿಯನ್ನು ಕೂಡ ಆ್ಯಡ್ ಮಾಡಿದೆ. ಇದನ್ನು ಕೂಡ ಚೆನ್ನಾಗಿ ಚಚ್ಕೊಬೇಕು. ಮೆಣಸು, ಬೆಳ್ಳುಳ್ಳಿ ಮತ್ತು ಹುಳಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಜಜ್ಕೊಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಆಮೇಲೆ ಕಾಯಿಯನ್ನು ಹಾಕಬೇಕು. ಇಲ್ಲಿ ನಾನು ಒಂದು ಕಾಯಿಯನ್ನು ತಗೊಂಡಿದ್ದೆ. ನಿಮ್ಮ ಹತ್ರ ಒಣ ಕೊಬ್ಬರಿ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಒಣ ಕೊಬ್ಬರಿಯಲ್ಲಿ ಮಾಡಿದ್ರೆ ಎರಡು ತಿಂಗಳು ಮೂರು ತಿಂಗಳುಗಳ ಕಾಲ ಹಾಳಾಗೋದಿಲ್ಲ. ಈ ರೀತಿ ಮಾಡೋದ್ರಿಂದ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ದಿನಗಳ ಕಾಲ ಕೂಡ ಚಟ್ನಿ ಪುಡಿನ ಹಾಳಾಗದಂತೆ ಇಡ್ಬೋದು. ಸರಿಯಾಗಿ ಮಿಕ್ಸ್ ಆಗೋ ತನಕ ಇದನ್ನು ಜಜ್ಕೊಬೇಕು. ಫ್ರೈ ಮಾಡಿಟ್ಟ ಒಣ ಚಟ್ನಿಯನ್ನು ಈಗ ಆ್ಯಡ್ ಮಾಡಬೇಕು. ಆನಂತರ ಮಸಾಲೆ ಮತ್ತು ಚಟ್ಲಿ ಎರಡೂ ಮಿಕ್ಸ್ ಆಗೋ ತನಕ ನಾವು ಅದನ್ನು ಜಜ್ಕೊಬೇಕು. ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಒಣ ಮೀನಿದ್ದರೆ ಚಟ್ಲಿ ಬದಲಿಗೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಅದು ಕೂಡ ಇದೇ ರೀತಿ ಚಟ್ನಿ ಪುಡಿ ಆಗುತ್ತೆ ಮೀನಿಂದ ಮಾಡಿದ್ರು. ಈಗ ಚಟ್ನಿ ಪುಡಿ ರೆಡಿಯಾಗಿತ್ತು. ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ತೊಗೊಂಡಿದ್ದೆ. ಇದಕ್ಕೆ ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿಯನ್ನು ಜಜ್ಜಿ ಒಗ್ಗರಣೆ ಮಾಡ್ಕೊತೆ. ಬೆಳ್ಳುಳ್ಳಿ ಸರಿಯಾಗಿ ಫ್ರೈ ಆಗೋ ತನಕ ಹುರ್ಕೊಬೇಕು. ಆಮೇಲೆ ಚಟ್ನಿ ಪುಡಿಯನ್ನು ಆ್ಯಡ್ ಮಾಡಬೇಕು. ಈಗ ನಾನು ಚಿಕ್ಕ ಉರಿಯಲ್ಲೇ ಚಟ್ನಿ ಪುಡಿಯನ್ನು ಸರಿಯಾಗಿ ಫ್ರೈ ಮಾಡಿದ್ದೆ. ಇದರಿಂದ ಹದಿನೈದರಿಂದ ಇಪ್ಪತ್ತು ದಿನ ಚಟ್ನಿ ಪುಡಿ ಹಾಳಾಗೋದಿಲ್ಲ. ಫ್ರೆಂಡ್ಸ್, ಎರಡೂ ರೀತಿಯ ಚಟ್ನಿ ಪೌಡರ್ ರೆಡಿಯಾಗಿದೆ. ಇದು ನಿಮಗೆ ಗಂಜಿಗಿರ್ಬೋದು, ಮೊಸರನ್ನಕ್ಕೆ, ನೀರು ದೋಸೆಗೆ, ಇಡ್ಲಿಗೆ ಎಲ್ಲ ತುಂಬ ಒಳ್ಳೆಯ ಕಾಂಬಿನೇಷನ್ನು. ಈ ಬಿಳಿ ಚಟ್ನಿ ಪುಡಿಗೆ ನೀವು ಬೇಕಾದರೆ ಆನಿಯನನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಆ್ಯಡ್ ಮಾಡ್ಬೋದು. ಆವಾಗಲೂ ತುಂಬ ರುಚಿಕರ ಆಗಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you so much.